Shakthi Astra ನ್ಯೂಸ್ಗೆ ಸ್ವಾಗತ. ನಾನು ಕೀರ್ತಿ.
ಇದು ನನ್ನೂರು, ಎಲ್ಲರೂ ನನ್ನ. ನೀತಿಗೊಬ್ಬ ಧೀರ ನಮ್ಮೂರ.
ಗೋವಾದಲ್ಲಿ ನಡೆಯಲಿದೆ ಕನ್ನಡಿಗರ ಹದಿನಾರನೇ ಸಾಂಸ್ಕೃತಿಕ ಸಮ್ಮೇಳನ. ಸಮ್ಮೇಳನದ ಅಧ್ಯಕ್ಷರಾಗಿ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರು, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಸಂಗನಬಸಪ್ಪ ಬಿರಾದರ್ ಆಯ್ಕೆ. ಆಯ್ಕೆಯಾದ ಮೇಲೆ ಡಾಕ್ಟರ್ ಸಂಗನಬಸಪ್ಪ ಬಿರಾದರ್ ಅವರ ಸ್ವಗೃಹಕ್ಕೆ ಆಗಮಿಸಿ ಅಭಿನಂದನೆ ಸಲ್ಲಿಸಿದ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರ ಆಪ್ತ ಕ್ಷೇತ್ರದ ಪ್ರಭಾವಿ ಮುಖಂಡರಾದ ಜಿ ಮರಿಸ್ವಾಮಿ ಸೇರಿದಂತೆ ಹಲವು ಗಣ್ಯರು ಭಾಗಿ. ಹೌದು, ಗೋವಾದಲ್ಲಿ ಕನ್ನಡಿಗರ ಸಾಂಸ್ಕೃತಿಕ ಸಮ್ಮೇಳನ ಅಧ್ಯಕ್ಷರಾಗಿ ಆಯ್ಕೆಯಾದ ಡಾಕ್ಟರ್ ಸಂಗನಬಸಪ್ಪ ಬಿರಾದರ್ ಅವರ ಸ್ವಗೃಹಕ್ಕೆ ಸನ್ಮಾನ್ಯ ಯಡಿಯೂರಪ್ಪನವರ ಆಪ್ತ ಕ್ಷೇತ್ರದ ಪ್ರಭಾವಿ ಮುಖಂಡರಾದ ಜಿ ಮರಿಸ್ವಾಮಿ ಸೇರಿದಂತೆ ಹಲವು ಗಣ್ಯರು ಆಗಮಿಸಿ ಅಭಿನಂದನೆ ಸಲ್ಲಿಸಿದರು.
ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಹಲವಾರು ಗಣ್ಯರು ಈ ಹಿಂದೆ ಆಗಮಿಸಿದ್ರು, ಇನ್ನು ಮುಂದೆನೂ ಆಗಮಿಸ್ತಾರೆ. ಆ ಆಗಮನಕ್ಕಾಗಿ ಹಲವಾರು ವಿಷಯಗಳನ್ನು ಚರ್ಚೆ ಮಾಡೋದಕ್ಕಾಗಿ ಸುರ್ವೆ ಸಾಹೇಬ್ರಂತವರು ಒಂದು ಹತ್ತು ಹನ್ನೆರಡು ಜನ ರಾಜ್ಯದಲ್ಲಿ ರೆಡಿಯಾಗಿದ್ದಾರೆ. ಯಾಕಂದ್ರೆ ರಾಷ್ಟ್ರ ಮಟ್ಟದಲ್ಲಿ ಕನ್ನಡ ಬೆಳೆದಿದೆ, ಇನ್ನೂ ಬೆಳಿಬೇಕಾಗಿದೆ. ಆ ಬೆಳೆಸೋಕ್ಕೋಸ್ಕರ ಇಂಥ ಜನಗಳು ಇರ್ತಾರೆ. ಗೋವಾದಲ್ಲಿ ಸಾಹೇಬರಿಗೆ ತಿಳಿಸೋ ಹಾಗೆ ಮರಿಸಮ್ಮಣ್ಣವ್ರಿಗೆ ನಾವು ಏನು ತಿಳಿಸ್ಬೇಕಂತ ಹೇಳಿದ್ರೆ, ನಿಮ್ಮದೇ ಸರ್ಕಾರ ಇರೋದು ಗೋವಾದಲ್ಲಿ. ಅಲ್ಲಿ ಮುಖ್ಯಮಂತ್ರಿಗಳು ಆದಿಯಾಗಿ ಪ್ರಹ್ಲಾದ್ ಜೋಶಿಯವರು ಮಾನ್ಯ ಕೇಂದ್ರ ಸಚಿವರು,
ಪ್ರಮೋದ್ ಸಾವಂತ್ ಮುಖ್ಯಮಂತ್ರಿ.
ಪ್ರಮೋದ್ ಸಾವಂತ್ ಮುಖ್ಯಮಂತ್ರಿಯವರು, ಇವರೆಲ್ಲ ಆಗಮಿಸ ನಿರೀಕ್ಷೆ ಇದೆ.
ಆಯ್ಕೆಯನ್ನು ನಮ್ಮ ಮಹೇಶರು ಭಾಳ ಅಚ್ಚುಕಟ್ಟಾಗಿ ಈ ಒಂದು ಆಯ್ಕೆ ಮಾಡಿದ್ದಾರೆ. ಈಗ ನಮ್ಮ ಸಂಗಮಣ್ಣವರು ಇಷ್ಟು ದಿನ ಎಲೆ ಮರೆ ಕಾಯಿನಂಗಿದ್ರು. ಅವ್ರ ಮನೆಗೆ ಏನು ಹಿಂದೆ ಇವತ್ತು ಮರಸಮ್ಮಣ್ಣವ್ರ ಮನೆಗೆ ಯಾರೇ ಹೋಗಲಿ, ಇಲ್ಲಿಂದ ಅವ್ರಿಗೆ ಕೆರೆಗುಡ್ಡದೊಳಗೆ ಯಾರೇ ಹೋದ್ರು ಯಾರೇ ಹೋದ್ರು ಅವ್ರು ಇಲ್ಲ ಅಂತ ಹೇಳಿದ ದಿನವೇ ಇಲ್ಲ. ಅಂಥ ಕಾರ್ಯಕ್ರಮ ಇರಲಿ, ಆ ರಾಜ್ಯೋತ್ಸವ ಇರಲಿ, ಅಣ್ಣಮ್ಮ ಇರಲಿ, ಗಣೇಶ ಇರಲಿ, ಯಾವುದೇ ಒಂದು ಕಾರ್ಯಕ್ರಮ ಇದ್ರೂ ಅವರು ಕೊಡುಗೆ ದಾನಿಗಳು.
ಎಲ್ಲ ಸೇರಿ ಗೋವಾದಲ್ಲಿ ಕಾರ್ಯಕ್ರಮ ಮಾಡ್ತಾ ಇರತಕ್ಕಂಥದ್ದು ಭಾಳ ಒಳ್ಳೆಯ ಕಾರ್ಯಕ್ರಮ. ಏಕೆಂದರೆ ಅಲ್ಲೂ ನಮ್ಮ ಕನ್ನಡ ಉಳಿಸ್ಬೇಕು, ಬೆಳೆಸಬೇಕು. ಏಕೆಂದರೆ ನಮ್ಮ ಪಕ್ಕದ ರಾಜ್ಯ ಹುಬ್ಳಿಯಿಂದ ಕೇವಲ ಒಂದು ನೂರು, ನೂರೈವತ್ತು, ಇನ್ನೂರು ಕಿಲೋಮೀಟ್ರು ಪಕ್ಕದಲ್ಲಿರ್ತಕ್ಕಂಥ ಗೋವಾ. ಗೋವಾದಲ್ಲೂ ಕೂಡ ಇಂಥ ಒಂದು ಸಂಘಟನೆ ಬೆಳೀಲಿ, ನಮ್ಮ ಸಂಘಟನೆ ಅಲ್ಲೂ ಉಜ್ವಲವಾಗಲಿ ಅಂತ ನಾನು ಅಲ್ಲಿ ಮುಖ್ಯಮಂತ್ರಿಗಳು ಕೂಡ ಕೂಡ ಭಾಳ ಒಳ್ಳೆ ಸಾಫ್ಟ್ ನೇಚರ್ ಇರತಕ್ಕಂಥ ಮುಖ್ಯಮಂತ್ರಿಗಳು. ಅವರು ಕರ್ನಾಟಕ ಅಂದ್ರೆ ಅವ್ರಿಗೂ ಕೂಡ ಪ್ರೀತಿ. ಹಾಗಾಗಿ ನೀವು ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕು. ಆ ಕಾರ್ಯಕ್ರಮಕ್ಕೆ ನನ್ನ ಕೂಡ ಕರೀರಿ, ಕೃಷ್ಣಪ್ಪನವ್ರು ಕರೀರಿ, ಎಲ್ಲರೂ ಕರೀರಿ, ನಮ್ಮ ಪಾಟೀಲ್ರು ಕರೀರಿ, ಆಂಜನಪ್ಪನವ್ರು ಕರೀರಿ, ನಮ್ಮ ಮೋಹನ್ ಎಲ್ಲ ಬರತಕ್ಕಂಥ ಎಲ್ಲ ಮಿತ್ರರನ್ನು ಕರೆದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಬರುವಂಥ ದಿವಸಗಳಲ್ಲಿ ನಮ್ಮ ಆಂಜನಪ್ಪನವ್ರು ಹೇಳಿದ್ರು, ನಮ್ಮ ಬಿರಾದರ್ ಅವರು ಈ ಭಾಗದಲ್ಲಿ ಅವಕಾಶ ಸಿಕ್ಕಿದ್ರೆ, ಇಲ್ಲಿ ಕ್ಯಾಟಗರಿ ವೈಸು ಇವೆಲ್ಲ ನೋಡಿ ಅವಕಾಶ ಸಿಕ್ಕಿದ್ರೆ ನಮಗೆ ಅವಕಾಶನ ಕಲ್ಪಿಸ್ಕೊಡ್ಲಿಕ್ಕೆ ನಾನು ಶ್ರದ್ಧೆ ವಹಿಸಿ ಕೆಲಸ ಮಾಡ್ತೀನಿ. ನಮ್ಮ ಈ ಭಾಗದಲ್ಲಿರ್ತಕ್ಕಂಥ ಶಾಸಕರು ಕೂಡ ಅವರು ನಮ್ಮ ಮಾತು ಬಿಟ್ಟು ಬೇರೆ ಏನು ಬದಲಾವಣೆ ಮಾಡಲ್ಲ. ಅವಕಾಶ ಸಿಕ್ಕಿದ್ರೆ ನೂರಕ್ಕೆ ನೂರು ಆ ಪ್ರಯತ್ನವನ್ನು ಮಾಡಿ ಆ ಅವಕಾಶವನ್ನು ಕಲ್ಪಿಸ್ಕೊಡ್ತಕ್ಕಂಥ ಕೆಲಸ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ತಾವೆಲ್ಲರಿಗೂ ಕೂಡ ವಂದನೆಗಳನ್ನು ಅರ್ಪಿಸಿ ನಾನು ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಮಾತಾಡಿ ಸರ್. ಮಾತಾಡಿ.
ನಮಗೆ ಬೀರದಾರ ಸಾಹೇಬ್ರಾಗಿ ರಾಜಗೋಪುರಕ್ಕೆ ಒಂದು ಹೆಮ್ಮೆ ಅನ್ನಿಸುತ್ತೆ. ನಮಗೆ ತುಂಬ ಒಂದು ಒಳ್ಳೆಯ ಇದು ಬಂತು. ಮತ್ತು ಅದೇ ರೀತಿ ಮುಂದೆ ಇನ್ನೂ ಹೆಚ್ಚಿದಾಗಿ ಅವರೆಲ್ಲ ಸೌಕರ್ಯ ಬರಲಿ ಅಂತ ಕೇಳ್ಕೊತೀನಿ ದೇವರಲ್ಲಿ.
ಏನು ತೊಂದ್ರೆ ಏನು ತೊಂದ್ರೆ?
ಒಳ್ಳೆಯದಾಗಲಿ ಅವರಿಗೆ.
Shakti Astra News Kannada, of course ಇದು ಕನ್ನಡಿಗರ ನಾಡಿಮಿಡಿತ.